ಗುರು ರಾಘವೇಂದ್ರ ಸ್ವಾಮಿಯ ಮಠದ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ 25ರಿಂದ 29ನೇ ತಾರೀಕಿನವರೆಗೆ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪೇಜಾವರ ಮಠದ ಶ್ರೀಗಳಾದಂಥ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರುಗಳ ಒಂದು ನೇತೃತ್ವದಲ್ಲಿ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ಕೆಂಜ ಶ್ರೀಧರ್ ತಂತ್ರಿಗಳವರ ಒಂದು ನೇತೃತ್ವದಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. 28ನೇ ತಾರೀಕಿಗೆ ಪ್ರತಿಷ್ಠೆ ಮತ್ತು ಕಲಶೋತ್ಸವ ಮತ್ತು ಮಹಾ ಅನ್ನ ಸಂತರ್ಪಣೆ ಆ ದಿವಸ ಇರುತ್ತೆ. ಅದೇ ರೀತಿಯಲ್ಲಿ 29ನೇ ತಾರೀಕಿನ ದಿವಸ ವಿದ್ಯೇಂದ್ರ ತೀರ್ಥ ಶ್ರೀಪಾದರು ಚಿತ್ರಾಪುರ ಮಠ ಇವರ ಒಂದು ನೇತೃತ್ವದಲ್ಲಿ ಶತಕಲಶ ಸಹಿತ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. 25ನೇ ತಾರೀಕು ಸಂಜೆ ಏನು ದೇವತಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. 26ನೇ ತಾರೀಕು, 27ನೇ ತಾರೀಕು, 28, 29 ತಾರೀಕು ಈ ಎಲ್ಲ ದಿವಸ ಸಹ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಇದರಲ್ಲಿ ವಿಶೇಷವಾಗಿ ಇಲ್ಲಿ ಆಂಜನೇಯ ಗುಡಿ ಇದೆ. ಆಂಜನೇಯ ಗುಡಿಯು ಸಹ ಇವತ್ತು ಪುನಃ ಪ್ರತಿಷ್ಠೆ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ನವಗ್ರಹ ಗುಡಿ ಇದೆ, ಅದು ಸಹ ಪುನಃ ಪ್ರತಿಷ್ಠೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ನಾಗದೇವರ ಒಂದು ಗುಡಿ ಇದ್ದು ಅದು ಸಹ ಇವತ್ತು ಪುನಃ ಪ್ರತಿಷ್ಠೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಎಲ್ಲ ದಿನಗಳು ಸಹ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇದ್ದು, ವಿಶೇಷವಾಗಿ 28 ಮತ್ತು 29ನೇ ತಾರೀಕಿನಂದು ಮಹಾ ಅನ್ನ ಸಂತರ್ಪಣೆ ಇರುತ್ತೆ. ಜೊತೆಯಲ್ಲಿ 28 ಮತ್ತು 29ರಂದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಪ್ರತಿ ದಿವಸ ಭಜನಾ ಕಾರ್ಯಕ್ರಮ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳು ಸಹ ಇವತ್ತು ನಮ್ಮ ರಾಘವೇಂದ್ರ ಸ್ವಾಮಿಗಳ ಭಕ್ತರ ಒಂದು ಸಂಪೂರ್ಣ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಮಾಡ್ತಾ ಇದ್ದೇವೆ. ಭಕ್ತರನ್ನೇ ಕಳಿಸಿ ಅವರೇ ಸ್ವಯಂ ಪ್ರೇರಿತರಾಗಿ ಇವತ್ತು ಇದಕ್ಕೆ ಧನದ ರೂಪದ ಸೇವೆಯನ್ನು ಮಾಡೋದ್ರ ಮುಖಾಂತರ, ಬೇರೆ ಬೇರೆ ಸೇವೆಯನ್ನು ಮಾಡೋದ್ರ ಮುಖಾಂತರ ಇವತ್ತು ಬಹುಶಃ ಈ ಯಾರು ಎಣಿಸಿದ ರೀತಿಯಲ್ಲಿ ಇವತ್ತು ಭವ್ಯವಾದ ಇವತ್ತು ಏನು ರಾಘವೇಂದ್ರ ಸ್ವಾಮಿಯವರಿಗೆ ಯಾವ ರೀತಿ ಇವತ್ತು ಅವರಿಗೆ ಬೇಕಾಗಿತ್ತು ಆ ರೀತಿ ಒಂದು ನಿರ್ಮಾಣ ಆಗಿದೆ. ಬಹುಶಃ ಇದು ನಮ್ಗೆ ಎಣಿಸ್ತದೆ ಇವತ್ತು ನಮ್ಮ ಯಾವುದೇ ಸಮಿತಿಯವರಿಂದ ಆದ್ದಲ್ಲ, ಇದು ದೇವರೇ ಒಂದು ಪವಾಡದ ರೀತಿಯಲ್ಲಿ ಈ ಒಂದು ಇಲ್ಲಿ ಮಠ ಆಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮ ಗಮನಕ್ಕೆ ತರುತ್ತೇನೆ.